ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿಯ ಭೂಪಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಳ್ಳಿಪಾಳ್ಯ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಒಂದರಿಂದ ಐದನೇ ತರಗತಿಯವರೆಗೆ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಮಕ್ಕಳಿದ್ದು, ಒಂದೇ ಕೊಠಡಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಇಬ್ಬರು ಶಿಕ್ಷಕರಿದ್ದು ಒಂದೇ ಕೊಠಡಿಯ ಕೋಣೆಯಲ್ಲಿ ಪಾಠ ಪ್ರವಚನ ಮಾಡುತ್ತಿದ್ದು, ಮಕ್ಕಳಿಗೆ ಕಿರಿಕಿರಿ ಹಾಗೂ ಏಕಾಗ್ರತೆಗೆ ತೊಂದರೆಯಾಗುತ್ತಿದ್ದು, ಈ ಕೂಡಲೇ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕರಾದ ಟಿಬಿ ಜಯಚಂದ್ರ ಅವರು ಆದಷ್ಟು ಬೇಗ ಶಾಲಾ ಕೊಠಡಿ ನಿರ್ಮಿಸಿ ಕೂಡಲೇ ಸರ್ಕಾರಿ ಶಾಲೆಯ ಉಳಿವಿಗಾಗಿ ತಾವುಗಳು ಬೇಗ ಕ್ರಮವಹಿಸಿ ಶಾಲಾ ಕೊಠಡಿ ನಿರ್ಮಿಸಿಕೊಡಬೇಕೆಂದು ಶಾಲಾ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಗೂ ಶಿಕ್ಷಕರು ಆಗ್ರಹಿಸಿದ್ದಾರೆ. ವರದಿ ಬೆಂಚೆ ಮಂಜು.
ಬೇಕೇ ಬೇಕು. ಮತ್ತೊಂದು ಕೊಠಡಿ ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಈ ಶಾಲೆಗೆ ನಾನು ಬಂದು ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷದಿಂದನೂ ಒಂದೇ ಕೊಠಡಿನಲ್ಲಿ ಆ ಇಬ್ರು ಟೀಚರ್ಸ್ ಕೆಲಸ ಮಾಡ್ತಾ ಇದ್ದೀವಿ. ಈ ಶಾಲೆನಲ್ಲಿ ಒಂದರಿಂದ ಐದನೇ ತರಗತಿ ತರಗತಿಗಳಿದಾವೆ. ಫಸ್ಟ್ ಹದಿನೇಳು ಮಕ್ಕಳಿತ್ತು, ಈಗ ಹದಿನಾರು ಮಕ್ಕಳು ಆ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಒಂದರಿಂದ ಮೂರನೇ ತರಗತಿಗೆ ನಲಿಕಲಿಗೆ ಪಾಠ ಮಾಡೋದು ಇಲ್ಲಿ ಕಷ್ಟ ಆಗ್ತಾ ಇದೆ. ಮತ್ತೆ ನಾಲ್ಕು ಐದನೇ ಕ್ಲಾಸ್ನವರೆಗೂ ಕೂಡ ಕಷ್ಟ ಆಗ್ತಾ ಇದೆ. ಏಕೆ ಅಂತಂದ್ರೆ ಒಂದೇ ರೂಮಿನಲ್ಲಿ ಇಬ್ಬರು ಶಿಕ್ಷಕರು ಏಕಕಾಲದಲ್ಲಿ ಪಾಠ ಮಾಡ್ತಾ ಇರ್ಬೇಕಾದ್ರೆ ಆ ಮಕ್ಳುಗಳು ನಲಿಕಲಿ ಮಕ್ಳುಗಳು ಪಾಠ ಮಾಡ್ತಾ ಇರ್ಬೇಕಾದ್ರೆ ಆ ಪಾಠವನ್ನ ಕೇಳಕ್ಕೆ ಆಸಕ್ತಿನೇ ಇಲ್ದಂಗ ಆಗುತ್ತೆ. ಏಕೆ ಅಂತಂದ್ರೆ ನಾನಿಲ್ಲಿ ನಾಲ್ಕು ಮತ್ತು ಐದನೇ ತರಗತಿಗೆ ಪಾಠ ಮಾಡ್ತಾ ಇರ್ತೀನಿ. ಅವಾಗ ಆ ಮಕ್ಳು ಆ ಕಡೆ ನೋಡ್ತಾ ಇರ್ತಾರೆ, ಈ ಮಕ್ಳು ಈ ಕಡೆ ನೋಡ್ತಾ ಇರ್ತಾರೆ. ಬರೀ ಇದೇ ಆಗ್ತಾ ಇದೆ. ನಾ ಭೂಪಸಂದ್ರ ಗ್ರಾಮ ಪಂಚಾಯತಿ ಸಭೆ ನಡೆದಾಗ ಕೂಡ ನಾನು ಅಲ್ಲಿ ಹೋಗಿ ಕೇಳ್ತಾನೆ ಇದ್ದೀನಿ. ನಮ್ಮ ಕಚೇರಿಗೂ ಕೂಡ ಸುಮಾರು ಸರಿ ನಾನು ಮನವಿಯನ್ನ ಸಲ್ಲಿಸಿದ್ದೀನಿ. ಯಾರು ನಮ್ಮ ಮನವಿಗೆ ಸ್ಪಂದಿಸಿಲ್ಲ. ನಮ್ಗೆ ಮತ್ತೊಂದು ಕೊಠಡಿ ಬೇಕು, ದಯವಿಟ್ಟು ನಮ್ಗೆ ಮತ್ತೊಂದು ಕೊಠಡಿಗೆ ಅವಕಾಶ ಮಾಡ್ಕೊಡಿ. ಇಲ್ಲ.
ನಾನು ಕೇಳುತ್ತಿರುವ ಪ್ರಶ್ನೆ ಏನೆಂದರೆ, ನನ್ನ ಶಾಲೆ ಒಂದೇ ಕೊಠಡಿ, ಆದರೆ ಇಬ್ಬರು ಟೀಚರ್ಸ್ ಇದ್ದಾರೆ. ಒಂದು ಎರಡು ಮೂರು ಒಬ್ಬರು ತಾಂತಾರೆ, ನಾಲ್ಕು ಐದರು ಒಬ್ಬರು ತಾಂತಾರೆ. ಆದರೆ ಒಂದು ಎರಡು ಮೂರರಿಗೆ ಮಾಡುವಾಗ ನಾಲ್ಕು ಐದರಿಗೆ ಡಿಸ್ಟರ್ಬ್ ಆಗುತ್ತೆ. ನಾಲ್ಕು ಐದರಿಗೆ ಮಾಡುವಾಗ ಒಂದು ಎರಡು ಮೂರರಿಗೆ ಡಿಸ್ಟರ್ಬ್ ಆಗುತ್ತೆ. ಈಚೆ ಕುತ್ಕೊಳ್ಳೋಣ ಅಂದ್ರೆ ಬಿಸಿಲು, ಮರದಡೆ ಕುತ್ಕೊಂಡ್ರೆ ಹುಳಗಳೆಲ್ಲ ಬೀಳ್ತಾ ಇರ್ತವೆ. ಅದಕ್ಕೆ ನಮ್ಗೆ ಇನ್ನ ಬಿಲ್ಡಿಂಗ್ ಕಟ್ಟಿಸ್ಕೊಡಿ. ಬಿಲ್ಡಿಂಗ್ ಕಟ್ಟಿಸ್ಕೊಡಕ್ ಆಗ್ಲಿಲ್ಲ ಅಂದ್ರೆ ಒಂದ್ ಸಣ್ಣ ರೂಮನ್ನ ಕಟ್ಟಿಸ್ಕೊಡಿ. ಅದನ್ನ ಕಟ್ಟಿಸ್ಕೊಡಕ್ ಆಗ್ಲಿಲ್ಲ ಅಂದ್ರೆ ಒಂದ್ ಗುಡ್ಲನ ಕಟ್ಟಿಸ್ಕೊಡಿ. ಅದ್ರಾಗನ ಪಾಠ ಮಾಡಿ ಹೇಳ್ಕೊಡ್ತಾರೆ. ಇಲ್ಲ ಅಂದ್ರೆ ಈ ಸರಿ ನಾವು ಹೋದ್ ವರ್ಷನು ನಾವ್ ಹೇಳಿದ್ವಿ, ಆದ್ರೆ ನೀವು ಮಾಡ್ಕೊಡ್ಲಿಲ್ಲ. ಈ ವರ್ಷನು ಹೇಳ್ತಾ ಇದೀವಿ, ಈ ವರ್ಷನಾದ್ರೂ ಮಾಡ್ಕೊಡಿ. ಈ ವರ್ಷನಾದ್ರೂ ಮಾಡ್ಕೊಡ್ಲಿಲ್ಲ ಅಂದ್ರೆ ಮುಂದಿನ ವರ್ಷಕ್ಕೆ ನಮ್ಮನ್ನ ಮಕ್ಕಳ ಗ್ರಾಮ ಸಭೆ ಕರಿಬೇಡ್ರಿ.
ನಮ್ಮ ಕಳ್ಳಿಪಾಳ್ಯ ನಮ್ಗೊಂದು ಶಾಲಾ ಕೊಠಡಿ ಬೇಕು. ಒಂದರಿಂದ ಐದರ ಐದನೇ ತರಗತಿಗೆ ಇಬ್ರು ಮೇಷ್ಟ್ರು ಇದ್ರೆ ಒಂದೇ ಕಡೆಗೆ ಒಂದು ಎರಡು ಇನ್ನೊಂದು ಕೊಠಡಿ ಬೇಕೇ ಬೇಕು. ಒಂದರಿಂದ ಫೋರ್ ಐದಕ್ಕೆ ಒಂದು ಕೊಠಡಿ ಬೇಕೇ ಬೇಕು. ಒಂದರಿಂದ ನಾ ಮೂರು ತನಕ ಒಂದು ಸೆಕ್ಷನ್ ಮಾಡಿಕೊಟ್ಟು ದಯವಿಟ್ಟು ಒಂದು ಕೊಠಡಿ ಬೇಕೇ ಬೇಕು.
ಊರಿನ ಶಾಲೆಗೆ ಒಂದು ಕೊಠಡಿ ಬೇಕಾಗಿತ್ತು. ಅದರಿಂದನ ಒಂದರಿಂದ ಐದನೇ ತರಗತಿ ತನಕ ಐತೆ.
ಭಾರಿ ತೊಂದರೆ ಆಗ್ತಾ ಇದೆ ಮಕ್ಕಳಿಗೆ. ಅದರಿಂದ ದಯವಿಟ್ಟು ಬಂದು ನೀರಿನ ಪರಿಶೀಲನೆ ಮಾಡಿ ಒಂದು ಕೊಠಡಿ ಹಾಕೊಂಡ್ ಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.